ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಬಂಜಾರ ಸಮುದಾಯದ ಹಿರಿಯ ಮುಖಂಡರು ಮತ್ತು ಸಮಾಜ ಸೇವಕರಾಗಿರುವಂತಹ ಕಮಲ ನಾಯಕ್ ಅಣ್ಣನವರೇ, ಹಾಗೆ ಸಹೋದ್ಯೋಗಿ ಮಿತ್ರರು, ಆತ್ಮೀಯರಾಗಿರುವಂತಹ ಸುರೇಶ್ ಕುಮಾರ್ ಸರ್ ಅವರೇ, ಈ ವಡಿಗೇರ ತಾಲೂಕಿನಲ್ಲಿ ಶಿಕ್ಷಣದ ಮೂಲಕ ವಿದ್ಯಾರ್ಥಿಗಳಿಗೆ ಸೇವೆಯನ್ನು ಕೊಡ್ತಕ್ಕಂಥ ಮನೋಭಾವ ಇಟ್ಟುಕೊಂಡು ಈ ಸಂಸ್ಥೆಯನ್ನು ಸ್ಥಾಪಿಸಿರುವಂತಹ ಹಿರಿಯರು ಮತ್ತು ಆತ್ಮೀಯರಾಗಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರು ಮತ್ತು ಪ್ರಾಂಶುಪಾಲರಾಗಿರ್ತಕ್ಕಂಥ ರಾಜಸ್ವಾಮಿ ಗುರುಗಳೇ ಹಾಗೂ ಆತ್ಮೀಯರಾಗಿರ್ತಕ್ಕಂತಹ ಅವಿನಾಶ್ ಸರ್ ಅವರೇ, ವಿರೂಪಾಕ್ಷ ಅಣ್ಣನವರೇ, ಹಾಗೆ ಕಾಲೇಜಿನ ಸಿಬ್ಬಂದಿ ವರ್ಗದವರೇ, ಈ ಮುಖ್ಯವಾಗಿ ಈ ಒಂದು ಸಮಾರಂಭದ ಕೇಂದ್ರ ಬಿಂದುಗಳಂದರೆ ಶಿಬಿರಾರ್ಥಿಗಳು ಅಂದರೆ ಸ್ವಯಂ ಸೇವಕರು. ರಾಷ್ಟ್ರೀಯ ಸೇವಾ ಯೋಜನೆ ಈ ಒಂದು ಪದದಲ್ಲಿ ವಾಕ್ಯದಲ್ಲಿ ಏನು ನಡೆಯುವುದು ಅಂತಂದರೆ, ನಮ್ಮ ರಾಷ್ಟ್ರದ ಬಗ್ಗೆ ಸೇವೆಯನ್ನು ಮಾಡಬೇಕು, ವಿದ್ಯಾರ್ಥಿಗಳಲ್ಲಿ ಸೇವೆ ಮಾಡ್ತಕ್ಕಂಥ ಒಂದು ಮನೋಭಾವ ಬೆಳಿಬೇಕು ಎನ್ನುವ ಒಂದು ಕಾರಣಕ್ಕಾಗಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಹುಟ್ಟುಹಾಕಲಾಯಿತು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಯಾಕೆ ಅದನ್ನು ಹುಟ್ಟುಹಾಕಲಾಯಿತು? ಮಹಾತ್ಮ ಗಾಂಧಿಯವರ ಒಂದು ಜನ್ಮ ಶತಮಾನೋತ್ಸವ ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಗಾಂಧೀಜಿಯವರ ಒಂದು ಹುಟ್ಟುದಿನ. ಅಂದರೆ ಒಂದಿಗೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಅಕ್ಟೋಬರ್ ಒಂದು ನೂರು ವರ್ಷಗಳ ಒಂದು ಅವಧಿಯ ಜನ್ಮ ಶತಮಾ ಶತಮಾನೋತ್ಸವದ ಒಂದು ನೆನಪಿಗಾಗಿ, ಸ್ಮರಣೆಗಾಗಿ ಮತ್ತು ಗಾಂಧೀಜಿಯವರ ಒಂದು ಆಶಯ ಏನಾಗ್ತದೆ, ಗ್ರಾಮಗಳ ಉದ್ಧಾರ ಮಾಡ್ತಕ್ಕಂಥದ್ದು. ರಾಷ್ಟ್ರೀಯ ಸೇವಾ ಯೋಜನೆಯ ಒಂದು ಗೀತೆಯನ್ನು ನಾವು ನೋಡಿದಾಗ ಆ ಗೀತೆಯಲ್ಲಿ ಇಡೀ ಎಲ್ಲ ರಾಷ್ಟ್ರೀಯ ಸೇವಾ ಯೋಜನೆಯ ಕೆಲಸ ಕಾರ್ಯಗಳೇನು, ಉದ್ದೇಶಗಳೇನು ಎಲ್ಲ ಅಡಗಿದೆ. ಗ್ರಾಮಗಳ ಉದ್ಧಾರ ನಮ್ಮ ಉದ್ದೇಶ, ಗ್ರಾಮಗಳು ಬೆಳೆಯುವುದೇ ಬೆಳೆಯುವುದು ದೇಶ. ಹಾಗೆ ಹೊಗೆರಹಿತ ಹೊಲಗಳನ್ನು ನಿರ್ಮಾಣ ಮಾಡಿ ಒಂದು ಸೇವೆಯನ್ನು ಮಾಡೋಣ ಬನ್ನಿ, ಸಸಿಗಳನ್ನು ನೆಡೋಣ ಬನ್ನಿ, ಪರಿಸರವನ್ನು ರಕ್ಷಣೆ ಮಾಡೋಣ ಬನ್ನಿ, ಇಂಥ ಒಂದು ಕಲ್ಪನೆಯನ್ನಿಟ್ಟುಕೊಂಡು ಈ ರಾಷ್ಟ್ರೀಯ ಸೇವಾ ಯೋಜನೆ ಜನ್ಮ ತಾಳಿತು. ಇನ್ನು ಇದರ ಮುಖ್ಯ ಉದ್ದೇಶಗಳೇನು? ಇನ್ನು ಮೊದಲನೇದಾಗಿ ವಿದ್ಯಾರ್ಥಿಗಳಲ್ಲಿ ಸೇವಾ ಮನೋಭಾವನೆಯನ್ನು ಬೆಳೆಸುವುದು.
ಎಷ್ಟೋ ಜನ ವಿದ್ಯಾರ್ಥಿಗಳು ಮನೆಯಲ್ಲಿ ಒಂದು ಗ್ಲಾಸ್ ನೀರು ಕೊಡಂದ್ರೆ ಅವ್ರು ಹಿಂದೆ ನೋಡ್ತಿರ್ತಾರೆ. ಆದರೆ ನಾವು ಈ ಕ್ಯಾಂಪ್ಗಳನ್ನು ಮಾಡಿದಂಥ ಸಂದರ್ಭದಲ್ಲಿ, ಆ ವಿದ್ಯಾರ್ಥಿಗಳು ಈ ಶಿಬಿರಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರೇ ಅಡುಗೆ ಮಾಡಬೇಕು, ಅವರೇ ಬಡಿಸಬೇಕು, ಅವರೇ ಎಲ್ಲ ಕೆಲಸಗಳನ್ನು ಮಾಡಬೇಕು. ಮತ್ತು ಆ ದಿನದ ಒಂದು ಏನು ಚಟುವಟಿಕೆಗಳಿರ್ತಾವೆ, ಸಾಂಸ್ಕೃತಿಕ ಸಮಾರಂಭಗಳಿರ್ಬೋದು ಅಥವಾ ಇನ್ನಿತರ ಬೇರೆ ಸಾ ರಸಪ್ರಶ್ನೆಗಳಿರ್ಬೋದು, ಗಾಯನ ಇರ್ಬೋದು, ನೃತ್ಯ ಇರ್ಬೋದು, ಇವುಗಳನ್ನು ಮಾಡೋದ್ರ ಮೂಲಕ ಅವರಲ್ಲಿ ಆ ಒಂದು ನಾಯಕತ್ವದ ಒಂದು ಗುಣಗಳನ್ನು ಬೆಳೆಸ್ತಕ್ಕಂಥದ್ದು ಕೂಡ ಪ್ರಮುಖವಾಗಿದೆ. ಪರಿಸರವನ್ನು ರಕ್ಷಣೆ ಮಾಡಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರ ಅಂದ್ರೆ ನಮ್ಮ ಮನೆಯ ಸುತ್ತಮುತ್ತ ಏನು ಚರಂಡಿ ವ್ಯವಸ್ಥೆ ಇತ್ತು ಅಥವಾ ಏನೇ ಇದ್ದರೆ ಅವುಗಳನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು, ಗಿಡಗಳನ್ನು ನೆಡೋದ್ರ ಮೂಲಕ ನಾವು ಪರಿಸರವನ್ನು ರಕ್ಷಣೆ ಮಾಡುವುದು, ಇಂತಹ ಉತ್ತಮವಾಗಿರ್ತಕ್ಕಂತಹ ಒಂದು ಧ್ಯೇಯೋದ್ದೇಶಗಳನ್ನಿಟ್ಟುಕೊಂಡು ರಚನೆಯಾಗಿರ್ತಕ್ಕಂಥದ್ದು ರಾಷ್ಟ್ರೀಯ ಸೇವಾ ಯೋಜನೆ. ಒಂದು ವಾರಗಳ ಕಾಲದ ಈ ಒಂದು ವಿಶೇಷ ಶಿಬಿರದಲ್ಲಿ ನೀವುಗಳು ಹಲವಾರು ರೀತಿಯ ಒಂದು ಜ್ಞಾನವನ್ನು ಪಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಒಂದು ವಾರಗಳ ಕಾಲ.